ಇನ್ನು ಇದೇ ಸಂದರ್ಭದಲ್ಲಿ ಹನುಮ ಧ್ವಜ ವಿವಾದ ಸಿಬಿಐ ವಿಚಾರಣೆಗೆ ಬಿಜೆಪಿ ಏನು ಆಗ್ರಹವನ್ನು ವ್ಯಕ್ತಪಡಿಸ್ತಾ ಇದೆ. ಅವರು ರಾಷ್ಟ್ರಧ್ವಜ, ಕನ್ನಡ ಧ್ವಜ ಹಾರಿಸ್ತೀನಿ ಅಂತ ಹೇಳಿ ಹನುಮ ಧ್ವಜ ಹಾರಿಸ್ತಾರೆ. ರಾಷ್ಟ್ರಧ್ವಜದ ಬಗ್ಗೆ ಬದ್ಧತೆ ಇಲ್ಲ ಇವರಿಗೆ. ಇವರು ಯಾವ ಭಾರತೀಯರು, ಯಾವ ದೇಶಭಕ್ತರು ಹೇಳಿ ಅಂತ ಹೇಳಿ ವಿಜಯಪುರದ ಮುದ್ದೇಬಿಹಾಳದಲ್ಲಿ ಸಿದ್ದರಾಮಯ್ಯನವರು ಹೇಳಿಕೆ ಕೊಟ್ಟಿದ್ದಾರೆ. ರಾಷ್ಟ್ರಧ್ವಜ ನೂರ ನಲವತ್ಮೂರು ಕೋಟಿ ಜನರ ಅಸ್ಮಿತೆ ಅದು, ಅದಕ್ಕೆ ಅದನ್ನು ಹಾರಿಸಬೇಡಿ ಅಂತ ಹೇಳ್ತಾರೆ ಕಾಂಗ್ರೆಸ್ನವರು. ಕಾಶ್ಮೀರದಲ್ಲಿ ಗೌರವ ಕೊಡಲ್ಲ ಅಂತೇಳಿ ಮಂಡ್ಯದಲ್ಲಿ ಗೌರವ ಕೊಡ್ತಾರೆ ಅಂತ ಬಿಜೆಪಿ ಏನು ಹೇಳಿಕೆ ಕೊಟ್ಟಿದ್ರು. ನಾವು ಅಲ್ಲೂ ಗೌರವ ಕೊಡ್ತೀವಿ, ಇಲ್ಲೂ ಗೌರವ ಕೊಡ್ತೀವಿ. ರಾಷ್ಟ್ರಧ್ವಜ ಮಾಡಿದವರು ಕಾಂಗ್ರೆಸ್ನವರೇ, ಆವಾಗ ಬಿಜೆಪಿ ಅನ್ನೋದು ಎಲ್ಲಿತ್ತು ಅನ್ನೋ ಒಂದು ಪ್ರಶ್ನೆಯನ್ನು ಕೂಡ ಹಾಕಿದ್ದಾರೆ.
ಧ್ವಜ ಹಾರಿಸ್ತೀವಿ ಅಥವಾ ಕನ್ನಡ ಧ್ವಜ ಹಾರಿಸ್ತೀವಿ ಅಂದ್ಬಿಟ್ಟು ಪರ್ಮಿಷನ್ ತಗೊಂಡು ಭಗವಾ ಧ್ವಜ ಹಾರ್ಸಕ್ ಹೋಗ್ತಾರೆ. ಇವರಿಗೆ ರಾಷ್ಟ್ರಧ್ವಜದ ಬಗ್ಗೆ ಗೌರವ ಇಲ್ಲ, ರಾಷ್ಟ್ರಧ್ವಜದ ಬಗ್ಗೆ ಬದ್ಧತೆ ಇಲ್ಲ. ರಾಷ್ಟ್ರಧ್ವಜ ಅಂದ್ರೆ ಏನು? ಇಡೀ ದೇಶವನ್ನ ಪ್ರತಿನಿಧಿಸ್ತಕ್ಕಂಥ ಒಂದು ಧ್ವಜ ಅದು. ಇಡೀ ಎಲ್ಲ ನೂರ ನಲವತ್ಮೂರು ಕೋಟಿ ಜನ ಇದ್ದಾರಲ್ಲ, ಆ ನೂರ ನಲವತ್ಮೂರು ಕೋಟಿ ಐಡೆಂಟಿಟಿ, ಅಸ್ಮಿತೆ, ಗೊತ್ತಾಯ್ತಾ?
ಐಡೆಂಟಿಟಿ. ಐಡೆಂಟಿಟಿ, ಅಸ್ಮಿತೆ. ಅಸ್ಮಿತೆ.
ಅದಕ್ಕೆ ಅವರು ಅದನ್ನ ಹಾಕ್ಬೇಡಿ ಅಂತ ಹೇಳ್ತಾರಲ್ಲ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.